Hi friends, ಇಲ್ಲಿ ನೋಡಿ,
hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಹೀಗೆ ನಮ್ಮ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ನಮ್ಮ ಮೇಲೆ ಇರಲಿ.
ಇಲ್ಲಿ ನೋಡಿ, ಮಳೆ ಸಹ ಬರ್ತಾ ಇದೆ.
ಎಲ್ಲರಿಗೂ
ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಒಂದು ತವಾ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ 14 ಮೆಣಸು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಳು ನಮ್ಮ ಮನೆಯಲ್ಲೇ ಬೆಳೆದಿದ್ದನ್ನ ಹಾಕಿದ್ದೀನಿ.
ಮೆಣಸೆಲ್ಲ ಸೈಡಿಗೆ ಮಾಡಿ.
ನೋಡ್ಬೋದು ನೀವು. ನೋಡಿ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಮ್ಮ ಮನೇಲಿ ನಮ್ಮಮ್ಮ ಪೆಪ್ಪರ್ ಜಾಸ್ತಿ ತಿನ್ನಲ್ಲ, ಸೊ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಹಾಂ, ಕಟ್ ಕಟ್.
ಹಾಕು.
ನೋಡಿ, ಇಷ್ಟು ಜೀರಿಗೆ ತಗೊಂಡಿದ್ದೀನಿ, ಇದಕ್ಕೆ ಹಾಕಿ. ಮೆಂತೆ ನೀವು ಎಷ್ಟು ಹಾಕ್ತೀರಾ? ಇಷ್ಟು ಮೆಂತೆ ತಗೊಂಡಿದ್ದೀನಿ. ನೀವು ಮೆಂತೆ ಎಷ್ಟು ಸಾಕಮ್ಮ ಸಾಸಿವೆ? ಈ ಅಮ್ಮ ಏನೂ ಹೇಳ್ಕೊಡ್ತಿಲ್ಲ. ಇಲ್ಲ, ಇಷ್ಟು ಸಾಸಿವೆ ತಗೊಳ್ಳಿ. ಸಾಕು, ಆಫ್ ಮಾಡು.
ಹಾಕು.
ಇನ್ನು
ಇನ್ನೊಂಚೂರು. ಸಾಕು, ನೀರು ಹಾಕಿ ನೆನೆಸು. ಸಾಕು.
ನಾನು ವಾಯ್ಸ್ ಕೊಡ್ತೀನಿ ಆಮೇಲೆ.
ಇಷ್ಟು ಹುಳಿ ತಗೊಂಡಿದ್ದೀನಿ.
ನಾನು ವಾಯ್ಸ್ ಕೊಡ್ತೀನಿ, ನಾನೇ ವಾಯ್ಸ್ ಕೊಡ್ತೀನಿ.
ಇದಕ್ಕೀಗ ನೀರು ಹಾಕಿ ನೆನೆಸಿ ಇಡ್ತೀನಿ. ಮೀನನ್ನು ಅಷ್ಟು ತೋರಿಸ್ಕೊಂಬ, ವೀಡಿಯೋ ಮಾಡ್ಕೊಂಬರ್ಬೇಕು.
ಬೇಡ.
ಏ ಮೀನು ಇವತ್ತು ಮೀನು ಚೆನ್ನಾಗಿದೆ.
ನೋಡಿ, ಇದಕ್ಕೆ ನೀರು ಹಾಕಿ ನೆನೆಸಿಡ್ತಿದ್ದೀನಿ.
ನೀನು ಅಡುಗೆ ಮಾಡೋಷ್ಟೊತ್ತಿಗೆ ಅವ್ರದ್ದು ಇವತ್ತು ಸಾಯಂಕಾಲ ಆಗ್ತದೆ.
ನಾನು ಸ್ಪೀಡ್ ಮಾಡ್ತೀನಿ.
ನೆನೆಸಿ ಇಟ್ಬಿಡು ಹಂಗೆ, ಅಲ್ಲಿ ಇಟ್ಟಿರು, ಆ ಮಣೆ ಮೇಲೆ ಇಡು, ಇಲ್ಲಾಂದ್ರೆ ಆ ಕಡೆ ಇಡು, ಒಲೆ ಹತ್ರ ಇಡಿ ಇಲ್ಲಿ.
ನಂಗೆ ಹಾಕಕ್ಕೆ ಬಂದಿದ್ರೆ ಇಷ್ಟೊತ್ತಿಗೆ ಎಲ್ಲ ಇಡ್ತಿದ್ದೆ. ಸಾಂಬಾರಿಗೆ ಎಣ್ಣೆ ಹಾಕ್ತೀನಿ ಫ್ರೆಂಡ್ಸ್. ಸೆಟ್ಕ ಹೊಡ್ಸ್ಕೊಳ್ಳ? ಸೆಟ್ಕ ಸೆಟ್ಕ ಬೇಡ, ಸೌಟೆಲ್ಲ ಇಲ್ಲ,
ಒಂದು ಸೌಟು ತಗೋ. ಚಮಚ ಗಿಮ್ಚ ಎಂಥದ್ದಿಲ್ಲ.
ಎಲ್ಲ ಇತ್ತು. ಅಡುಗೆ ಮಾಡುತ್ತೆ ಬೆಳಗ್ಗೆ ಬೆಳಗ್ಗೆ ಅಪ್ಪ ಚಿತ್ರಾನ್ನ ಗಿತ್ರಾನ್ನ.
ಹಾಂ, ಅದೇ ಕೊಡು, ಚೆನ್ನಾಗತ್ತೆ, ತಗೊಂಬ. ಮೆಣಸು ಜಾಸ್ತಿ ಐತೇನ ಕಣೆ?
ನಮಗೂ ಮೆಣಸು ವಾಗಿಂದ
ಅಲ್ಲ, ಕಾಯಿ ಇದೆ, ಸರಿಯಾಗತ್ತೆ.
ಖಾರ ಆಗಲಿ.
ತಗೊಂಬರೆ ಹುರಿ.
ನೋಡಿ, ಚಟ್ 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 ಅಂತ ಸಾಸಿವೆ ಸಿಡಿತಾ ಇದೆ.
ಚೆನ್ನಾಗಿ ಮಾಡಿದ್ದೀನಲ್ಲ ವಿಡಿಯೋ?
ಗಮ್ ಅಂತಿದೆ ಫ್ರೆಂಡ್ಸ್. ಅಮ್ಮ ಗಮ್ಮೆ ಅಂತಿಲ್ಲ ಯಾಕೆ?
ಸಾಕು.
ಹೋಗು. ನಾನು ಅರ್ಧ ಕಡಿ ಕಾಯಿ ತಗೊಂಡಿದ್ದೀನಿ ಫ್ರೆಂಡ್ಸ್.
ಹೀಗೆ ಹೇಳು.
ಈಗ ಇದನ್ನು ತುರ್ಕೊಳ್ಳೋಣ. ಇವ್ರು ತುರ್ಕೊಳ್ಳೋದು ಯಾಕೆ ವಿಡಿಯೋ ಮಾಡ್ತಿದ್ದಾರೆ ಅಂದರೆ ನಂಗೆ ತುರಿಯಕ್ಕೆ ಬರಲ್ಲ. ಕಾಯಿ ಬೀಳ್ತಾನೆ ಇಲ್ಲ. I can. Kantara ಮೂವಿಲಿ ಒಂದು ಬರೀ ಇದ್ದಾರು ತುರಿತಿದ್ದೆ. ಕಾಯಿ ತುರಿದಿದ್ರೆ ಸ್ವಲ್ಪ ಕಾಯಿ ತುರಿದಿದ್ರೆ ಇಸ್ಕೊಂಡಾರು ಬರ್ಬೋದಿತ್ತು. ಜೀವನದ ಮೇಲೆ ಜಿಗುಪ್ಸೆ ಬರ್ಸ್ಬಿಡ್ತಾಳೆ ಫ್ರೆಂಡ್ಸ್. ನೋಡಿ ಮಗು ಕಷ್ಟಪಡ್ತಿದೆ, ಕಾಯಿ ಕೆಳಗೆ ಬೀಳ್ತಾನೆ ಇಲ್ಲ ಫ್ರೆಂಡ್ಸ್. ಹಾ ಬಿತ್ತು ಬಿತ್ತು ನೋಡಿ.
ಖಾರ ಖಾರ ಮಾಡಬೇಡ.
ನೋಡಿ ಫ್ರೆಂಡ್ಸ್, ಒಂದು ಬೆಳ್ಳುಳ್ಳಿ ತಗೊಂಡು ನಮ್ಮಮ್ಮ ಹಿಂಗೆ ಹಾಕೋದು, ಹಾಗಾಗಿ ನಾನು ಹಾಗೆ ಹಾಕಿದ್ದೀನಿ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೇಳಿದಾಳೆ ಹತ್ತಿರದಿಂದ ವೀಡಿಯೋ ಮಾಡೋಕ್ಕೆ, ಹಾಗೆ ಮಾಡ್ತಾಯಿದ್ದೆ.
ನೋಡಿ ಫ್ರೆಂಡ್ಸ್, ಒಂದು ಶುಂಠಿ ತಗೊಂಡಿದ್ದೀನಿ, ನಮ್ಮನೇಲೆ ಬೆಳೆದಿದ್ದು.
ಎಷ್ಟು ಚಂದ ವೀಡಿಯೋ ಮಾಡ್ತೀನಿ.
ನೋಡಿ ಇದನ್ನೆಲ್ಲ ತಕ್ಕೊಂಡು ಇದಕ್ಕೆ ಹಾಕಿ.
ಮಿಕ್ಸಿ ಹತ್ತಿರ ಇಟ್ಕೊ, ತಿರ್ಸಿ ಹಿಂಗೆ ಇಟ್ಕೊಳ್ಳಿ, ಹಿಂಗೆ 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 ಹಾಂ ಹಾಂ ಹಂಗೆ ಎಲ್ಲ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ.
ಹಾಂ,
ಮಾಡ್ತೀನಿ ನೋಡಿ.
ಇವಾಗ ಕಲ್ತಿರೋದು ಮಗಳು ಬೈದು ಬೈದು. ನೋಡಿ ಫ್ರೆಂಡ್ಸ್, ಇದು
ಇದನ್ನ ಒಂದು ಸಲ ತೊಳ್ಕೊಬೇಕಿತ್ತು, ಫಸ್ಟಿಗೆ ತೊಳೆದಿಡ್ಬೇಕಿತ್ತು. ಇರಲಿ ಬಿಡು,
ಒಂದ್ಸಲ ತೊಳ್ಕೊಳ್ಳಿ ಫ್ರೆಂಡ್ಸ್.
ಮೆತ್ತಗಿದೆ ತೋರಿಸು.
ನೋಡಿ, ಇದು ಮಾಡಿ ತುಂಬ ವರ್ಷ ಆಗಿದೆ, ಆದರೂ ನೋಡಿ ಸಖತ್ತಾಗಿದೆ, ಸಖತ್ ಚೆನ್ನಾಗಿದೆ ನೋಡಿ.
2 ವರ್ಷ.
ಈ ಥರ ಹುಳಿ ಇವಾಗ ಸಿಗೋದಿಲ್ಲ ಆ್ಯಕ್ಚುಲಿ. ವೀಡಿಯೋ ಹುಳಿ ಹತ್ರ ಹಿಡಿ, ಅದ್ರ ಒಲೆ ಒಳಗೆ ಹೋಗಿದೆಯಾ. ನಾನು ವೀಡಿಯೋ ಕಾಣಲಿ ಅಂತಿದ್ರೆ ಸಾಕು. ಹ್ಞೂ ಬಿಡು, ಅವ್ರಿಗೆ ತೋರಿಸ್ತೀನಿ. ಸಾಕಾ? ಹಾಕ್ಲಾ ಹಿಂಗೆ? ನೋಡಿ, ಇದನ್ನ ಈಗ ಮಿಕ್ಸಿ ಒಳಗೆ ಹಾಕ್ತಾಯಿದ್ದೀನಿ.
ಫಸ್ಟಿಗೆ ಅದು ರುಬ್ಕ ಸ್ವಲ್ಪ, ಆಮೇಲೆ ಹುಳಿ ಹಾಕು.
ಎಲ್ಲ ಅರ್ಧ ಬರ್ಧ ಕೊಟ್ಟ. ನೋಡಿ, ಅಪ್ಪ ಅದ್ರದ್ದು ಹೆಜ್ರ ಹೆಸ್ತಾ ಇದ್ದಾರೆ ಚಾಕುವಲ್ಲಿ ಅಲ್ಲ ಅಪ್ಪ? ನೋಡಿ ಹಿಂಗಿದೆ ಮೀನು. ಹೀಗೆ ಅದನ್ನು ಹೆರ್ಸ್ಕೋಬೇಕು.
ಸಾಕಲ್ಲ?
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಒಂದು ಗ್ಲಾಸನ್ನು ಒಡೆದಾಕ್ಬಿಟ್ಟಿದ್ದಾಳೆ.
ನಾನು ಹುಟ್ಟಿ 18 ವರ್ಷ ಆಯಿತು ಫ್ರೆಂಡ್ಸ್, ನಮ್ಮಮ್ಮ ಒಂದು ಗ್ಲಾಸು ಹೊಡೆದಿರ್ಲಿಲ್ಲ.
ನೋಡಿ, ಒಡೆದಾಕಿದ್ದಾಳೆ. ಬರೀ ಒಂದು ಮಿಕ್ಸಿ ಮಾಡಕ್ಕೆ ಹೋಗಿ ಏನಾಯ್ತು ಅಂತೀರ ನೋಡಿ.
ನೋಡಿ ಫ್ರೆಂಡ್ಸ್, ಈ ದಾರನ ಸಿಕ್ಸಿಟ್ಟಿದ್ರು ಫ್ರೆಂಡ್ಸ್, ನಂದ ತಪ್ಪು.
ಇಲ್ಲಿ ನೋಡಿ ಫ್ರೆಂಡ್ಸ್, ಬರೀ ಒಂದು ಮಿಕ್ಸಿ ಮಾಡಕ್ಕೆ ಹೋಗಿ ಇದನ್ನ ಒಡೆದಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಹೀಗೂ ಅಡುಗೆ ಮಾಡ್ತಾರ ಮಕ್ಕಳು, ನೋಡಬೇಕು ಫ್ರೆಂಡ್ಸ್.
ಇಷ್ಟು ಕೈಯಲ್ಲಿ ಮಾಡುವಾಗ ಎಲ್ಲವಕ್ಕೂ ಹಾಕಿದ್ದಾರೆ.
ನೋಡಿ.
ಟೊಮೆಟೊ ಹಾಕ್ಲಾಮ?
ಫ್ರೀ ಆಗಿ.
ಸಾಕು.
ಹ್ಞೂ, ಹಾಕು.
ಒಂದು ಫ್ರೈ ಆಗ್ತಾ ಇದೆ, ನಾನು ಕೈ ತೊಳ್ಕೊಬರ್ತೀನಿ. ಇಷ್ಟೇ. ಕೈ ತೊಳ್ಕೊಂಡೆ ಫ್ರೆಂಡ್ಸ್, ನಮ್ಮಮ್ಮನೇ ಫ್ರೈ ಮಾಡ್ತಿದ್ದಾರೆ. ಬಾ, ಬಿಡಮ್ಮ.
ಒಂದು ಸ್ವಲ್ಪ ನೀರು ತುಂಬಿಸ್ಲ ಅಲ್ಲೇ ತೊಳ್ದಾಕ.
ಯಾವ್ದು?
ಮಸಾಲೆ.
ಮಸಾಲೆ ತೊಳ್ದಾಕ ನೀರು ತುಂಬಿಸ್ಲ.
ಹಾಂ, ಹೌದು, ಫ್ರೈ ಮಾಡ್ತಾರೆ. ನಮ್ಮ ಅಮ್ಮಂದು 2 ಗಂಟೆ ಸಾಂಬಾರ್ ಆಗುತ್ತೆ ಇವತ್ತಿನ ವಿಡಿಯೋ.
ನೋಡಿ.
ನಾನು ನೀರು ತೆಗಿತೀನಿ.
ನಂಗೆ ಯಾವಾಗಲೂ ಅನಿಸ್ತಿತ್ತು, ಅಮ್ಮ ಎಷ್ಟು ನಿಧಾನ ಮಾಡ್ತಾರೆ ಅಂತ. ಇವಾಗ ಗೊತ್ತಾಗ್ತಿದೆ. ಈ ಕಡೆ ಬಾಮ, ಹಾಕೋಣ.
ಹ್ಞೂ, ಮಸಾಲೆ ಹಾಕು, ಹಾಕು, ಹಾಗೆ ಹಾಕು.
ಒಂದು ಅರ್ಧ ಕೈ ಶಕ್ತಿ ಇಲ್ಲ.
ಬಲ್ದ ಕೈಲೇ ಹಾಕು. ನಾನು ಇತ್ಲಾಗೆ ಇರ್ತೀನಿ, ತಡಿ.
ಹಾಂ, ಇದ್ರೊಳಗೆ ಸಾರು ಮಾಡ್ತೀನಿ ಅಂತಲೇ ಗೊತ್ತಿಲ್ಲ, ಫ್ರೈ ಬೇರೆ ಮಾಡ್ತೀನಿ ಅಂತ ಏನು ಗೊತ್ತಾಗ್ತದಪ್ಪಯ್ಯ.
ಎಷ್ಟು ನೀರು ಬೇಕು ನೋಡೆ?
ಹ್ಞೂ, ಹಾಕು ಸಾಕು.
ಸರಿ ಬೇಕಾ?
ನೋಡಿ ಫ್ರೆಂಡ್ಸ್, ಮೀನೆಲ್ಲ ರೆಡಿಯಾಗಿದೆ ನೋಡಿ.
ಪಪ್ಪಾಯ ಎಲ್ಲ ಕೆಲಸ ಮಾಡ್ತವ್ರೆ.
ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಶ್ ಮೀನು. ಈಗ ಇದನ್ನು ಮೀನು ಸಾರು, ಮೀನು ಫ್ರೈ ಎರಡೂ ಆಗುತ್ತೆ ಇದರಲ್ಲಿ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಮೀನು. ಮೀನು ಸಾರು, ಮೀನು ಫ್ರೈ ಎರಡೂ ಆಗುತ್ತೆ ಈಗ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀವಿ. ನನ್ನ ಮಗಳು ಮೀನು ಸಾರು ಮಾಡ್ತಾಯಿದ್ದಾಳೆ. ಎಲ್ಲ ತೊಳೆದಾದ್ಮೇಲೆ ಇದರಲ್ಲಿ ಈಗ ಮೀನು ಫ್ರೈಗೆಲ್ಲ ಎಷ್ಟು ಬೇಕೋ ಅಷ್ಟು ತೊಗೊತಾ ಇದ್ದೀವಿ.
ಮೊನ್ನೆ ಬೇಳೆ ಸಾರಿಗೆ ಉಪ್ಪು
ನೋಡಿ ಫ್ರೆಂಡ್ಸ್, ಇಷ್ಟು ಮೀನಿದೆ, ಇಷ್ಟು ಮೀನಿದೆ. ಇದರಲ್ಲಿ ಈಗ ಫ್ರೈಗೆಲ್ಲ ಯಾವ್ದು ಬೇಕು ತೊಗೊಂಡು ಉಳಿದಿದ್ದೆಲ್ಲ ಸಾಂಬಾರಿಗೆ ಹಾಕ್ತೀವಿ. ನೋಡಿ ಫ್ರೆಂಡ್ಸ್,
ನಾನು ನೋಡ್ಕೊಂಡು ಸಾಂಬಾರು ಮಾಡಿದ್ರೆ ಈ ಕಲರ್ ಆಗುತ್ತೆ ಯಾಕೋ ಏನೋ.
ಮಧ್ಯೆ ಒಂದು ಗಚ್ಚು ಹೊಡಿರೈತೆ, ಇದು ಮಸಾಲೆ ಹಿಡಿಬೇಕಲ್ಲ, ಸಾಕಲ್ಲ.
3.
ಇದಿಷ್ಟು ಸಾಂಬಾರಿಗೆ ಹಾಕ್ತೀವಿ ಈಗ.
ಹ್ಞೂ.
ಇಷ್ಟು ಇದಕ್ಕೆ ಫ್ರೈಗೆ ತೊಗೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಇದಿಷ್ಟು ಫ್ರೈಗೆ, ಇದು ಸಾಂಬಾರಿಗೆ.
1/4 kg ಅರಿಶಿನ ಪುಡಿ ಹಾಕಿ ಫ್ರೆಂಡ್ಸ್. ಅಮ್ಮ
ನೋಡಿ, ಈ ಥರ ಕಟ್ ಮಾಡ್ಕೊತೀವಿ ಮಸಾಲೆ ಹಿಡಿಯೋಕ್ಕೆ. ಹಾಂ ನೋಡಿ, ಈ ಥರ ಕಟ್ ಮಾಡ್ಕೊತೀವಿ ಮಸಾಲೆ ಹಿಡಿಯೋಕ್ಕೆ, ಫ್ರೈ ಮಾಡಲಿಕ್ಕೆ ಅಂತ. ನೋಡಿ, ಕಟ್ ಮಾಡಿ ಇಟ್ಟಿದ್ದಾರೆ. ಈಗ ಇದನ್ನು ಕಟ್ ಮಾಡ್ತಾಯಿದ್ದೀವಿ ನೋಡಿ.
ಸೌಂಡ್.
ಅಮ್ಮ, ಅದು ಯಾವ ಕಲ್ಲರೇ ಇಲ್ಲ.
ನೋಡಿ, ಉಪ್ಪು ಖಾರ ಎಲ್ಲ ಹಾಕಿದ್ದೀವಿ.
ಖಾರ ಹಾಕಿಲ್ಲ, ಹಾಕ್ಲಾ?
ಎಲ್ಲ ಹಾಕಿದ್ದೀಯಲ್ಲ, ಇಷ್ಟೇ, ಏನು ಬೇಡ.
ಖಾರದ ಪುಡಿ
ನೋಡಿ, ಎಲ್ಲ ಹಾಕಿದ್ದೀವಿ ಇಷ್ಟೇ. ಅರಿಶಿನ ಪುಡಿ ಎಲ್ಲ ಹಾಕಿದ್ದೀವಿ.
ಅದು ಯಾರು ಹೊಟ್ಟೆಗೆ ಸಾಕು. ಹ್ಞೂ
ನೋಡಿ ಫ್ರೆಂಡ್ಸ್, ಇದೀಗ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ.
ಅದಕ್ಕೊಂಚೂರು ಅರಿಶಿನ ಪುಡಿ ಒಂಚೂರು ಹಾಕ್ಲಾ?
ಹ್ಞೂ ಹ್ಞೂ ಕೈ ತುಂಬ ಮಾಡ್ಕೊಂಡಿಯಲ್ಲೇ,
ಏನಾಗುತ್ತೆ ಗಮ್ ಅಂತೀವಿ. ಸಾಕಲ್ಲಮ್ಮ?
ಹಾಂ ಸಾಕು ಸಾಕು. ಅದನ್ನ ತಿರ್ಸೋದು ಬೇಡ ಈಗ, ಅದು ಗಂಟೆಗಟ್ಟಲೆ ಆಗುತ್ತೆ.
ನಂಗೆ ಬೇಕು. ಇನ್ನೊಂದು ಮೀನು ಫ್ರೈನೇ ಬೇರೆ ದಿನ ಬಿಡು.
ಹಾಂ ಹಾಂ, ಎಲ್ಲ ಒಟ್ಟಿಗೆ ಬಿಟ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವ್ರಿಗೆ ಏನು ಸುಖ ಫ್ರೆಂಡ್ಸ್, ಎಲ್ಲ ನಾನು ಮಾಡಿದ್ದೀನಿ, ಕುತ್ಕೊಂಡು ತಿನ್ನೋದ್ರೆ ಸಾಕು. ಅಲ್ಲಿ ಬಿಸಿ ಆಗ್ತದೆ. ನಂಗೆ ನೀವು ವಿಡಿಯೋ ಮಾಡ್ತಿದ್ರೆ ಭಯ ಆಗತ್ತೆ.
ಬೀಜ ಅಲ್ಲ, ಸಣ್ಣದು ಬೀಜ ಇದೆ.
ನೋಡಿ ಫ್ರೆಂಡ್ಸ್, ಸಾಂಬಾರು ಕುದೀತಾ ಇದೆ.
ಇರಿ
ಮೀನು ತೋರಿಸು. ನೋಡಿ ಫ್ರೆಂಡ್ಸ್, ಮೀನೆಲ್ಲ ಕ್ಲೀನಾಗಿ ಇಷ್ಟು ಮೀನಿದೆ, ಹಾಕ್ತಾ ಇದ್ದೀವಿ ಮೀನು.
ನೋಡಿ ಫ್ರೆಂಡ್ಸ್, ಇಷ್ಟು ಮೀನು ತೊಗೊಂಡಿದ್ದೀವಿ, ತೊಳೆದಿಟ್ಟಿದ್ದಾರೆ ನೋಡಿ.
ಎಲ್ಲ ಪುಟ್ಟ ಕೈಯಲ್ಲಿ ಹಾಕ್ತಾ ಇದ್ದಾರೆ ನಿಧಾನ.
ಒಂದೊಂದು ಹಾಕಿದ್ರೆ ನಾನು ನೀವು ಇವತ್ತು ಇಡೀ ವಿಡಿಯೋದಲ್ಲಿ ಇರಬೇಕು ಅಂತ ಅಮ್ಮ ಬೈತಾಳೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಲ್ಲ ಹಾಕ್ತಾ ಇದ್ದಾಳೆ ನನ್ನ ಮಗಳು ಮೀನನ್ನೆಲ್ಲ.
ಮಂಡೆ ಇದೆ ಫ್ರೆಂಡ್ಸ್,
ತೋರಿಸು ಮಂಡೆನೆಲ್ಲ. ನೋಡಿ ಫ್ರೆಂಡ್ಸ್, ಮಂಡೆ, ಪುಟ್ಟ ಪುಟ್ಟ ಮೀನು. ಮೀನು ಹೇಗಿದೆ, ಮೀನು ಹೇಗಿದೆ, ಮೀನು ಹೇಗಿದೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಒಂದು ನಮ್ಮ ಅಮ್ಮನ ಮಂಡೆ, ಒಂದು ನನ್ನ ಮಂಡೆ. ಇದು ಅಮ್ಮಂದು, ಇದು ನಂದು, ಇದು ಅಪ್ಪಂದು, ಇದು ತನ್ನ ಅಕ್ಕಂದು. ಇದು ಅಪ್ಪನ ಮಂಡೆ, ಇದು ತನ್ನ ಅಕ್ಕನ ಮಂಡೆ ಫ್ರೆಂಡ್ಸ್. ನೋಡಿ, ನನ್ನ ಕೈಯಲ್ಲೂ ಜಾಸ್ತಿ ಜಾಸ್ತಿ ಬರುತ್ತೆ.
ನಾನು ಇದನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಹಾಗಾಗಿ ನಿಂದೆಲ್ಲ ತೋರಿಸ್ತಾ ಇದ್ದೀನಿ ನೀಟಾಗಿ.
ನಂದೆಲ್ಲ ತೋರ್ಸೋದು ಬೇಡ, ನೀನು ತೋರ್ಸ್ಕ. ಮುಗೀತು ಫ್ರೆಂಡ್ಸ್, ಇಷ್ಟೇ ಮೀನು.
ಮೀನು ಸಾಂಬಾರು ಹೆಂಗೆ ತಿರ್ಸೋದಂತ ತೋರಿಸ್ತೀನಿ ಫ್ರೆಂಡ್ಸ್ ಇವತ್ತು.
ಹಾಂ,
ತಡಿ,
ಇಲ್ಲಿ ನೋಡಿ ಫ್ರೆಂಡ್ಸ್, ಬಟ್ಟೆ ಇಟ್ಕೊತಾರೆ.
ಹಿಂಗೆ ಇಟ್ಕೊಂಡು ನಿಧಾನವಾಗಿ ಈ ಥರ ಹೀಗೆ ತಿರ್ಸ್ಬೇಕು. ನಾನು ಒಬ್ಬಳೇ ಮಾಡೋದ್ರಿಂದ ಇದನ್ನೆಲ್ಲ ತಿರ್ಸೋಕೆ ಆಗ್ತಿರ್ಲಿಲ್ಲ.
ಅವ್ರ ಮುಖ ತೋರಿಸ್ಲ ಫ್ರೆಂಡ್ಸ್, ತುಂಬ ಬೇಡಿಕೆ ಇದೆ.
ಆಹಾ, ಬಿಸಿ ಇದೆ.
ಹೀಗೆ ಕೈ ತೆಗಿಬೇಕು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಸಾಂಬಾರು ಕಲರ್ ಬಂತು. ಏ ಚೆನ್ನಾಗಿ ಮಾಡಿದ್ದೀನಿ ತಾನೇ?
ಹತ್ತಿರ ಇಡಿ, ಇತ್ಲ ಹಿಂಗೆ ತಿರುಗಿ ಇಡಿ. ಹಾಂ, ಹಂಗೆ ಇಡಿಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಈಗ ಹಂಚಿನ ಕ್ವಾಲಿಟಿ ಹೋಗಿದೆ.
ನಾನು ಝೂಮ್ ಮಾಡಿ ತೋರ್ಸಕ್ಕಂತ.
ಅಪ್ಪ ಮಗಳು ಸೇರಿಸ್ಕೊಂಡು ಹಂಚನ್ನು ಕಳ್ಸಿ ಇಟ್ಕೊಂಡಿದ್ವಿ.
ನಮ್ಮ ಅಮ್ಮನ ಪಾಪ ಇರೋದೆಲ್ಲ ಒಂದೊಂದು ಈ ಕಾಲ್ ಮೇಲೆ ಮೇಲೆ ಹಾಕ್ಬಿಡ. ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡಿ
ಈ ಥರ ಕಟ್ ಮಾಡಿ ತೋರಿಸಿ ಆಗಿದೆ ಎಲ್ಲ. ನೋಡಿ, ಈ ಥರ ಗಟ್ಟಿಯಾಗಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದಾಳೆ ನನ್ನ ಮಗಳು.
ಇದಕ್ಕೆಲ್ಲ ಹಚ್ಚೋಣ.
ಅದು ಅಡ್ಡ ಇಟ್ಕೊಂಡು ಹಚ್ಚು ನೀಟಾಗಿ.
ಅಪ್ಪ ಅಲ್ಲೇ ಹೋಲ್ ಮಾಡಿಟ್ಟಿದ್ದಾರೆ, ಅದ್ರ ಒಳಗೆ ಹೋಗುತ್ತೆ.
ಸಾಕೆ ಇನ್ನೂ ಅದಕ್ಕೆ ಮಸಾಲೆ ಒಂಚೂರು ನೀರು ಮಾಡ್ಕೊಂಡಿದ್ದು, ಗಟ್ಟಿ ಆಯ್ತು ತುಂಬ. ಒಂದೇ ಮೀನಿಗೆ ಅಷ್ಟು ಹಚ್ಚ್ರಿ, ಇನ್ನು ಉಳ್ದಿದ್ದಕ್ಕೆ ಅಂತ ಹಚ್ತೀಯ?
ನೀನು ಸಾಕು, ಒಂದು ಒಂದು ವಿಡಿಯೋ ತೋರಿಸ್ಬೇಕಷ್ಟೆ. ಆಮೇಲೆ ಅರ್ಧ ಗಂಟೆ ಆಯ್ತು ನಿಂದು.
ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲ ಹಚ್ಕೊಂಡು ತೋರಿಸು. ಮಸಾಲೆ ಎಲ್ಲ ಹಚ್ಚಿ ಆಯಿತು. ಈಗ ಒಂದು 5 ನಿಮಿಷ ಬಿಟ್ಟು ಫ್ರೈ ಮಾಡ್ತೀವಿ, ಮುಗೀತು. ನೋಡಿ ಫ್ರೆಂಡ್ಸ್, ಇದು ಕೊಬ್ಬರಿ ಎಣ್ಣೆ.
ಅದು ಕಾಯ್ತಾ ಇರತ್ತವ.
ನೋಡಿ, ಅಲ್ಲಿ ಹಾಕಿ ಇಡು. ಇಷ್ಟೇ, ಮೀನು ಫ್ರೈ ರೆಡಿ.
ನಾ ಈ ಸೈಡಲ್ಲಿ ಹಾಕ್ಲಾ?
ಹತ್ತಿರ ಇಡು, ನಾನು ಅದನ್ನು ಆಮೇಲೆ ಫೋಟೋ ತಗೊಳಕ್ಕಾಗತ್ತೆ ಅದಕ್ಕೋಸ್ಕರ. ತಡಿ, ಒಂದು ಫೋಟೋ ತಗೊಂಬಿಡ್ಲಾ?
ಹ್ಞೂ.
ಬೇಡ, ಹಿಡ್ದಿದ್ದೀನಿ.
ಹ್ಞೂ, ಸಾಕು.
ಹ್ಞೂ, ಫ್ರೈ ಹಾಕು ಸೈಡಿಗೆ.
ಅಮ್ಮ, ಹಿಂಗೆ ಓಪನ್ ಮಾಡ್ತಾನೆ ತೋರಿಸಿದ್ನ. ಝೂಮ್ ಮಾಡು, ಝೂಮ್ ಮಾಡು.
ಅವಾಗಲೇ ಸಾರಿಂದ ಹೇಳೋಕ್ಕಾಗಲ್ಲ ನೀನು.
ಹ್ಞೂ.
ಹಿಂಗೆ ತೋರಿಸಿದ್ದ, ಸೂಪರ್ ಅಂತ ತೋರಿಸಿದ.
ಹ್ಞೂ, ಸೂಪರ್ ಆಗಿದೆ.
ಆಫ್ ಮಾಡಿ ಸಾಕು, ಅಪ್ಪಂಗೆ ದೃಷ್ಟಿ ಆಗುತ್ತೆ.
ಹಿಂಗನ್ನಿ.